SRI SHANKAR MAHARAJLEELAMRUTHA ವಂದೇ ಶಂಕರ ಶ್ರೀ ಸ್ವಾಮಿ ಸಮರ್ಥ ಶಿಷ್ಯಂ ದತ್ತಾವತಾರಂ ಸದ್ಗುರುಂ ಪ್ರಣಮಾಮ್ಯಹಂ. ಪ್ರಪಂಚ ವಿಷಯಗಳು, ಅದರ ನಿಯಂತ್ರಣ, ಆಧ್ಯಾತ್ಮಿಕ ಪ್ರಗತಿ ಹೊಂದಿದ ಯೋಗಿಗಳು ಮಹಾತ್ಮರು. ಅವರ ಅವತಾರ ಕಾರ್ಯಕ್ರಮವು ಪೂರ್ತಿಯಾದ ಬಳಿಕ ಎಲ್ಲಿಂದ ಬಂದರೋ ಅಲ್ಲಿಗೆ ಇಲ್ಲವೇ ಅದಕ್ಕಿಂತ ಮಿಗಿಲಾದ ಲೋಕಗಳಿಗೆ ಹೋಗುವರು. ಅದರಲ್ಲಿ ಹಲವರು ಮಾತ್ರ ಮಾನವರನ್ನು ಉದ್ಧರಿಸಿ ಸರಿಯಾದ ಸನ್ಮಾರ್ಗದಲ್ಲಿಡಲು ಮತ್ತೆ ಭೂಮಿಯ ಮೇಲೆ ಮಾನವ ಶರೀರವನ್ನು ಧರಿಸುವರು. ಅವರು ಅಯೋನಿಜರಾಗಿರಬಹುದು, ಇಲ್ಲವೇ ತಂದೆ ತಾಯಿಗಳಿಂದ ಜನಿಸಿರಬಹುದು. ಅದು ಹೇಗೆ ಏನು ಎಂಬುದು ಅವರ ಸಂಕಲ್ಪಾನುಸಾರವಾಗಿ ನಡೆಯುತ್ತದೆ. ಆದರೆ ಅವರ ಜೀವನ ಶೈಲಿ ಮಾತ್ರ ಬಹಳ ವಿಚಿತ್ರವಾಗಿಯೂ ನಿರಾಡಂಬರವಾಗಿಯೂ ನಿಸ್ವಾರ್ಥದಿಂದಲೂ ಇರುತ್ತದೆ. ಜಗವೆಲ್ಲ ಅವರದೇ, ಎಲ್ಲವೂ ಅವರದೇ, ಎಲ್ಲರೂ ಅವರ ಕುಟುಂಬದವರೇ, ಸೃಷ್ಟಿಕರ್ತರು ಅವರೇ ಆಗಿರುವಾಗ ಇದು ನನ್ನದು, ಇದು ಬೇರೆಯವರದು ಎಂಬ ವ್ಯತ್ಯಾಸವೆಲ್ಲಿರುವುದು? ಆದರೆ ಯಾವ ಕೆಲಸ ಹೇಗೆ ಮಾಡಬೇಕೆಂಬುದನ್ನು ಅವರೇ ನಿರ್ಣಯಿಸಿ ಅದನ್ನು ಜಾರಿಗೆ ತರುತ್ತಾರೆ. ಎರಡನೆಯ ಪ್ರಪಂಚ ಯುದ್ಧಕ್ಕೆ ಮುಂಚೆ ನಡೆದ ಘಟನೆ ಇದು. ನಂಬಲ ಸಾಧ್ಯವಾದುದಾದರೂ ನಂಬಲೇಬೇಕಾದಂತಹ ನಿಜ. ಏಕೆಂದರೆ ಸಾವಿರದ ಒಂಬೈನೂರ ನಲವತ್ತೆರಡು ಮತ್ತು ಸಾವಿರದ ಒಂಬೈನೂರ ನಲವತ್ಮೂರರ ಮಧ್ಯಕಾಲದಲ್ಲಿ ನಗರ್ನಲ್ಲಿರುವ ಅಣ್ಣಾ ಮನೆಗೆ ಶ್ರೀ ಮಹಾರಾಜರು ಹೋದರು. ಅವರೊಡನೆ ಒಬ್ಬ ಬಾಲಯೋಗಿಯೂ ಸಹ ಇದ್ದ. ನಂತರ ಆ ಯೋಗಿಯು ಬಾಲಮಹಾರಾಜ್ ಎಂದು ಪ್ರಸಿದ್ಧನಾದನು. ಶ್ರೀ ಮಹಾರಾಜರು ಅಣ್ಣಾನೊಡನೆ, ನಾನು ಈ ಬಾಲಕನು ಕೋಣೆಯಲ್ಲಿರುತ್ತೇವೆ, ನಾಲ್ಕು ದಿನಗಳವರೆಗೆ ನಮಗೆ ತೊಂದರೆ ಮಾಡಬೇಡಿ, ನಮ್ಮನ್ನು ಕದಲಿಸಬೇಡಿ ಎಂದು ಹೇಳಿ ಕೋಣೆಯೊಳಗೆ ಹೋಗಿ ಆ ಬಾಗಿಲನ್ನು ಹಾಕಿಕೊಂಡರು. ಸಾಯಂಕಾಲ ಟೀ ಕುಡಿಯುವ ಸಮಯಕ್ಕೆ ಶ್ರೀ ಮಹಾರಾಜರ ಮಾತನ್ನೂ ಲೆಕ್ಕಿಸದೆ ಬಾಗಿಲನ್ನು ತೆರೆದು ಒಳಗೆ ಹೋದನು ಅಣ್ಣ. ಅಷ್ಟೇ, ತಕ್ಷಣವೇ ನೋಡಿದ ದೃಶ್ಯಕ್ಕೆ ಗಾಬರಿಗೊಂಡವನಾಗಿ ಡಾಕ್ಟರನ್ನು ಕರೆದುಕೊಂಡು ಬರಲು ಹೋದನು. ಇಷ್ಟಕ್ಕೂ ಆತನು ಅಲ್ಲಿ ನೋಡಿದ್ದಾದರೂ ಏನು? ಇಬ್ಬರ ಶರೀರಗಳು ಶವಗಳಂತೆ ಬಿಗಿಸಿಕೊಂಡಿವೆ, ಕದಲಿಕೆಯೇ ಇಲ್ಲ, ಉಸಿರಾಟವು ನಿಂತು ಹೋಗಿದೆ, ಮರದ ಬೊಂಬೆಯಂತೆ ಕುಳಿತಿದ್ದಾರೆ. ಅದೂ ಅಲ್ಲದೆ ಭಯಪಡಲು ಕಾರಣ ಡಾಕ್ಟರ್ ಬಂದು ಇಬ್ಬರು ಮರಣಿಸಿದ್ದಾರೆಂದರು. ಶ್ರೀ ಮಹಾರಾಜರ ಭಕ್ತನು ಮತ್ತು ಅವರ ಕುಟುಂಬ ಸ್ನೇಹಿತನಾದ ರಾವು ಸಾಹೇಬನವಲೆಗೆ ಅಣ್ಣ ಹೇಳಿ ಕಳುಹಿಸಿದರು. ಆತನು ಬಂದು ನೋಡಿ ಶ್ರೀ ಮಹಾರಾಜರು ಹೇಳಿದಂತೆ ನಾಲ್ಕು ದಿನಗಳು ಕಾಯ್ದು ನೋಡೋಣವೆಂದನು. ಐದನೆಯ ದಿನ ಬೆಳಿಗ್ಗೆಯೇ ಮಹಾರಾಜರು ಎದ್ದು ಟೀ ಕೊಡೆಂದರು. ಅಣ್ಣನಿಗೆ ತಡೆಯಲಾರದ ಕೋಪ ಬಂದಿತು. ಇಬ್ಬರು ಹೊರಗೆ ಹೋಗೆಂದು ಕೂಗಾಡಿದನು. ಇಷ್ಟರಲ್ಲಿ ಅಣ್ಣ ತಂದೆ ಮೇಜರ್ ಬಂದು ತನ್ನ ಮಗನಿಗೆ ಬುದ್ಧಿ ಹೇಳಿ ನಡೆದ ವಿಷಯವನ್ನು ತಿಳಿದುಕೊಂಡನು. ಮಹಾರಾಜರು ಹೀಗೆ ಹೇಳಲು ಪ್ರಾರಂಭಿಸಿದರು. ಶ್ರೀ ಮಹಾರಾಜರು ಮತ್ತು ಆ ಹುಡುಗನು ಸೇರಿ ಲಂಡನ್ಗೆ ಹೋದರಂತೆ. ಲಂಡನ್ನಲ್ಲಿ ಆಧ್ಯಾತ್ಮಿಕ ಯೋಗಿಗಳೆಲ್ಲ ಸೇರಿ ಒಂದು ಸಭೆಯನ್ನು ಏರ್ಪಡಿಸಿ ಕೆಲವು ತೀರ್ಮಾನಗಳನ್ನು ಮಾಡಿದರಂತೆ. ಅದರ ವಿಷಯವನ್ನು ಬಾಲಯೋಗಿ ಹೀಗೆ ವಿವರಿಸಿದ್ದಾರೆ. ಲಂಡನ್ ಟೌನ್ನಲ್ಲಿ ಒಂದು ಸಭೆ ಏರ್ಪಾಟಾಯಿತು. ಒಂದು ಕೋಟಿ ಜನ ಆ ಸಭೆಗೆ ಹಾಜರಾದರು. ಅಲ್ಲಿಗೆ ನಾನೂ ಸಹ ಹೋದೆ. ಆದರೆ ಒಂದು ಕೋಟಿ ಜನಕ್ಕೆ ಆ ಹಾಲ್ ಸಾಲದಲ್ಲವೇ ಎಂದರು ಮೇಜರ್. ಪ್ರಪಂಚದಲ್ಲಿರುವ ಎಲ್ಲ ಆಧ್ಯಾತ್ಮಿಕ ಶಕ್ತಿಗಳು ಅಲ್ಲಿ ಸಮಾವೇಶವಾದವು. ಎರಡನೆಯ ಪ್ರಪಂಚ ಯುದ್ಧವು ನಡೆಯುತ್ತಿದ್ದ ಕಾಲವದು. ಆ ಶಕ್ತಿಗಳೆಲ್ಲ ತನ್ನ ಅಧ್ಯಕ್ಷನಿಗಾಗಿ ಎದುರು ನೋಡುತ್ತಿದ್ದವು. ಅಧ್ಯಕ್ಷರು ಬಂದು ಬಿಟ್ಟರು. ಅವರ ಚರ್ಚೆಗಳು ನಾಲ್ಕು ದಿನ ಸಾಗಿದವು. ಕೊನೆಗೆ ನಿರ್ಣಯವನ್ನು ಅಧ್ಯಕ್ಷರಿಗೆ ಬಿಟ್ಟು ಅವರೇನು ಹೇಳುತ್ತಾರೆಂದು ಎಲ್ಲರೂ ಕಾದು ನೋಡುತ್ತಿದ್ದರು. ಕೊನೆಗೆ ಬಾಂಬುಗಳನ್ನು ಕೆಲವು ಪ್ರತ್ಯೇಕವಾದ ಪ್ರದೇಶಗಳ ಮೇಲೆ ಪ್ರಯೋಗಿಸಬೇಕೆಂದು ಸಲಹೆಗಳನ್ನು ಕೊಟ್ಟರು. ನಂತರ ಅಧ್ಯಕ್ಷರು ಆ ಬಾಂಬುಗಳನ್ನು ಹಾಕಿದೊಡನೆಯೇ ಯುದ್ಧವು ನಿಂತು ಹೋಗಬೇಕೆಂದೂ ಸಹ ಹೇಳಿದರು. ಅದಕ್ಕೆ ಎಲ್ಲರೂ ಅಂಗೀಕರಿಸಿದರು. ಕಾರಣ, ಜಪಾನ್ನವರು ಜನನಿರೋಧಕ ಕ್ರಿಯೆಯನ್ನು ಕೈಗೊಂಡು ಪ್ರಪಂಚ ವಿನಾಶಕ್ಕೆ ದಾರಿ ತೆಗೆಯುತ್ತಿರುವುದರಿಂದ ಈ ನಿರ್ಣಯವನ್ನು ತೆಗೆದುಕೊಳ್ಳಬೇಕಾಯಿತು ಎಂದರು ಅಧ್ಯಕ್ಷರು. ಜಪಾನಿನ ಮೇಲೆ ಬಾಂಬಿನ ದಾಳಿ ನಡೆಯಲು ಎರಡು ವರ್ಷಗಳ ಹಿಂದೆ ಈ ನಿರ್ಣಯ ತೆಗೆದುಕೊಂಡರು. ಇಷ್ಟಕ್ಕೂ ಆಧ್ಯಾತ್ಮಿಕ ಮತ್ತು ಆತ್ಮೀಯ ಶಕ್ತಿಗಳ ಅಧ್ಯಕ್ಷರು ಯಾರೆಂದರೆ ಅವರೇ ನಮ್ಮ ಶ್ರೀ ಶಂಕರ ಮಹಾರಾಜರು. ಈ ವಿಷಯವನ್ನು ಅನ್ನಾ ಅವರ ತಂದೆ ಅವರ ಡೈರಿಯಲ್ಲಿ ಬರೆದುಕೊಂಡಿದ್ದಾರೆ. ಜಪಾನ್ ನಾಶ ಮಾಡುವುದು ನಾನೇ ಮತ್ತು ಅದನ್ನು ಕಾಪಾಡುವುದು ನಾನೇ ಎಂದು ಶ್ರೀ ಮಹಾರಾಜರು ಹಲವು ಆಧ್ಯಾತ್ಮಿಕ ಯೋಗಿಗಳಿಗೆ ಮತ್ತು ಗ್ರಂಥಗಳಲ್ಲಿ ಮುಂಚಿತವಾಗಿಯೇ ತಿಳಿಸಿದ್ದಾರೆ. ಈ ವಿಷಯವನ್ನು ನಂಬಿದರೂ ನಂಬದಿದ್ದರೂ ಸಹ ನಡೆದಿದೆ. ಇದಕ್ಕೆ ಚರಿತ್ರೆಯಲ್ಲಿ ಸ್ಥಾನವಿದೆ. ಆದರೆ ನಾಸ್ತಿಕರು, ಶಾಸ್ತ್ರಜ್ಞರು ಇದನ್ನು ನಂಬದಿರಬಹುದು. ಶಾಸ್ತ್ರೀಯ ವಿಜ್ಞಾನವು ಕೆಲವು ವಿಷಯಗಳಿಗೆ ಉತ್ತರಿಸಲಾಗದು. ಆದರೆ ಅದನ್ನು ಇಲ್ಲ ಎಂಬುದು ಸಾಧ್ಯವಾಗಲಾರದು. ಶ್ರೀ ಅರವಿಂದ ಸ್ವಾಮಿಯವರ ಚರಿತ್ರೆಯಲ್ಲಿಯೂ ಸಹ ಇಂತಹ ವಿಷಯ ಪ್ರಸ್ತಾವನೆಯಾಗಿದೆ ಮತ್ತು ಯೋಗಿ ದಯಾನಂದರವರ ದೈವಿಕ ಸಾಹಿತ್ಯದಲ್ಲಿಯೂ ಸಹ ಈ ಎರಡನೆಯ ಪ್ರಪಂಚ ಯುದ್ಧಕ್ಕೆ ಸಂಬಂಧಿಸಿದ ವಿಷಯಗಳನ್ನು ಕುರಿತು ಬರೆದಿರುವುದು. ಶ್ರೀ ಶಂಕರ ಮಹಾರಾಜರು ಹೇಳಿದುದನ್ನು ನೋಡಿದರೆ ಈ ಘಟನೆಯು ನಿಜವೆಂಬುದು ದೃಢವಾಗುತ್ತದೆ. ಪಾಂಡಿಚೇರಿಯ ಶ್ರೀ ಅರವಿಂದೋ ಮತ್ತು ಮಾತಾಜಿಯವರ ಕಾರ್ಯದರ್ಶಿಯಾದ ಶ್ರೀ ನಿರೋಧ ವರದಾನ್ ಇಬ್ಬರು ಜರ್ಮನ್ ಸೈನ್ಯಗಳ ದಾಳಿಯನ್ನು ಇಂಗ್ಲೆಂಡಿನವರು ವಿರೋಧಿಸುವುದನ್ನು, ಅವು ಹಿಟ್ಲರ್ ಪಾಲೆಂಡ್ನನ್ನು ಆಕ್ರಮಿಸುವುದಕ್ಕೆ ಮುಂಚೆಯೇ ನಡೆದಿದ್ದನ್ನು ಹಾಗೂ ಅರವಿಂದೋರವರು ಪೈಶಾಚಿಕ ಶಕ್ತಿಗಳು ಎಷ್ಟೋ ಉದ್ಧೃತವಾಗಿ ಉತ್ಸಾಹವಾಗಿ ಕತ್ತಲೆಯಿಂದ ಮೇಲಕ್ಕೆದ್ದು ಆರ್ಭಟಿಸುತ್ತಿರುವುದನ್ನು ಕಂಡರಂತೆ. ಅವರು ಎಲ್ಲವನ್ನೂ ಎದುರಿಸಿ ಯುದ್ಧವನ್ನು ಮಾಡಿ ಮಾನವೀಯ ಸಂಸ್ಕೃತಿಯನ್ನು, ಶಾಂತಿಯನ್ನು, ಆಧ್ಯಾತ್ಮಿಕ ಮೌಲ್ಯಗಳನ್ನು ಕಾಪಾಡಲು ಅವರ ದುರಾಕ್ರಮಣವನ್ನು ಮಟ್ಟ ಹಾಕಿ ಎಂದು ಹೇಳಿದರಲ್ಲದೆ ತಮ್ಮಿಂದಾದ ಆರ್ಥಿಕ ಸಹಾಯವನ್ನು ಮಾಡಿದರು. ಶ್ರೀ ಅರವಿಂದರವರು ಪೈಶಾಚಿಕ ಶಕ್ತಿಗಳು ಬಹಳ ವಿಕೃತವಾಗಿಯೂ ಉತ್ಸಾಹವಾಗಿಯೂ ಕತ್ತಲಿನಿಂದ ಮೇಲಕ್ಕೆದ್ದು ಅವರ ಪೈಶಾಚಿಕ ಶಕ್ತಿಗಳನ್ನು ಎದುರಿಸಿ ಯುದ್ಧವನ್ನು ಮಾಡಿರಿ. ಈ ಯುದ್ಧವನ್ನು ಸಾಂಸ್ಕೃತಿಕ ಶಾಂತಿಯನ್ನು ಆಧ್ಯಾತ್ಮಿಕತೆಯನ್ನು ಕಾಪಾಡಲು ಮಾಡಿರಿ ಎಂದು ಸಂದೇಶವನ್ನು ಕೊಟ್ಟು ಅವರ ಆಶ್ರಮದ ತಮ್ಮ ಪಾಲಿನ ಆರ್ಥಿಕ ಸಹಾಯವನ್ನು ನೀಡಿದರು. ಈ ಪರಿಸ್ಥಿತಿ ಮತ್ತು ಯುದ್ಧವು ನೀವು ನಾನು ಜನ್ಮಿಸುವುದಕ್ಕೆ ಕೆಲವು ವರ್ಷಗಳಿಗೆ ಮುಂಚೆಯೇ ನಿರ್ಣಯಿಸಲಾಗಿದೆ. ನಮ್ಮ ಕರ್ತವ್ಯ ನಿರ್ವಹಣೆ ಮಾತ್ರವೇ ನಾವು ಮಾಡಬೇಕು. ನಿಮ್ಮ ಸಂಕುಚಿತ ಮನಸ್ಸನ್ನು ನಂಬದೆ ಸಂದಿಗ್ಧ ಸ್ಥಿತಿಯಲ್ಲಿ ಬೀಳದಿರಿ. ಈ ಹೋರಾಟ ದುಷ್ಟ ಶಕ್ತಿಗಳನ್ನು ಅಡಗಿಸಿ ಶಾಂತಿ ಸ್ಥಾಪನೆ ಮಾಡಲು ಮಾತ್ರವೇ. ಫಲಿತಾಂಶವನ್ನು ಭಗವಂತನಿಗರ್ಪಿಸಿ ಕರ್ತವ್ಯವನ್ನು ನಿರ್ವಹಿಸಿ ಎಂದು ಸಂದೇಶ ಕೊಟ್ಟರು. ಈ ಪರಿಸ್ಥಿತಿ, ಈ ಯುದ್ಧ, ನೀವು ನಾನು ಜನ್ಮಿಸುವುದು ಇವೆಲ್ಲವೂ ಕೆಲವು ವರ್ಷಗಳ ಮುಂಚೆಯೇ ನಿರ್ಣಯಿಸಲ್ಪಟ್ಟಿದೆ. ನಮ್ಮ ಕರ್ತವ್ಯವನ್ನು ಮಾತ್ರ ನಾವು ಮಾಡಬೇಕು. ನಿಮ್ಮ ಸಂಕುಚಿತ ಮನಸ್ಸನ್ನು ನಂಬಿ ಕೆಡಬೇಡಿ. ಈ ಹೋರಾಟ ದುಷ್ಟ ಶಕ್ತಿಗಳನ್ನು ಮಟ್ಟ ಹಾಕಿ ಶಾಂತಿ ಸ್ಥಾಪನೆ ಮಾಡುವುದಕ್ಕೆ ಮಾತ್ರವೇ. ಕರ್ಮದ ಫಲವನ್ನು ಭಗವಂತನಿಗರ್ಪಿಸಿ ನಿಮ್ಮ ಕೆಲಸವನ್ನು ನೀವು ಮಾಡಿ ಎಂದು ನೀವು ಮಾಡಿ ಎಂದು ಸಂದೇಶವನ್ನಿತ್ತರು. ಅನ್ನ ವಿವರಿಸಿದ ಶ್ರೀ ಮಹಾರಾಜರ ಲಂಡನ್ ಯಾತ್ರೆ ಮತ್ತು ಪಾಂಡಿಚೇರಿ ಮಹಾರಾಜರವರ ವಿವರಗಳನ್ನು ನೋಡಿದರೆ ಜಪಾನ್ ಮೇಲೆ ಬಾಂಬಿನ ದಾಳಿ ನಡೆದ ವಿಷಯವನ್ನು ದೃಢೀಕರಿಸುತ್ತದೆ. ನಂಬಿದರೂ ನಂಬದಿದ್ದರೂ ಸಹ ಇದು ಸತ್ಯ. ಸದ್ಗುರುವಿನ ಭಕ್ತರಿಗೆ ಗುರುವಿನ ಬಗ್ಗೆ ಎಳ್ಳಷ್ಟು ಸಂದೇಹವಿರುವುದಿಲ್ಲ. ಕಾರಣ, ಗುರುವು ತ್ರಿಮೂರ್ತಿ ಸ್ವರೂಪ. ಅವರು ಸರ್ವಕ್ಕೂ ಸೃಷ್ಟಿ ಸ್ಥಿತಿ ಲಯಗಳಿಗೂ ಕಾರಣಭೂತರು ಮತ್ತು ಎಲ್ಲವೂ ಅವರ ಸಂಕಲ್ಪಾನುಸಾರವಾಗಿಯೇ ನಡೆಯುತ್ತದೆ. ಶ್ರೀ ಪಿತ್ರೆ ಅನುಭವಗಳು. ಶ್ರೀ ಮಹಾರಾಜರು ಹೇಳಿದ ಮಾತುಗಳನ್ನು ಮತ್ತೊಮ್ಮೆ ನೆನೆದು ನೋಡಿದರೆ ಜಪಾನ್ ದೇಶವನ್ನು ನಾಶ ಮಾಡಿದ್ದು ನಾನೇ, ಕಾಪಾಡುವುದು ನಾನೇ. ಈ ಮಾತಿಗೆ ಸಂಬಂಧಿಸಿದಂತೆ ಮತ್ತೊಂದು ಚಿಕ್ಕ ಸಂಘಟನೆಯು ಈ ವಿಧವಾಗಿದೆ. ಭಾರತ ದೇಶಕ್ಕೆ ಸೇರಿದ ಒಂದು ದೊಡ್ಡ ವ್ಯಾಪಾರ ಸಂಸ್ಥೆಯವರು ಮಾರಾಟ ಅಧಿಕಾರಿಯಾಗಿ ಈ ಪಿತ್ರೆಯನ್ನು ಜಪಾನಿನಲ್ಲಿ ನಿಯಮಿಸಿದ್ದರು. ಆತನು ತನ್ನ ಕರ್ತವ್ಯವನ್ನು ನಿರ್ವಹಿಸುತ್ತಿರುವಾಗ ಒಂದು ಪ್ರದೇಶದಲ್ಲಿ ಕೆಂಪು, ಹಸಿರು, ಹಳದಿ ಬೆರೆತ ಬಣ್ಣ, ಸುಮಾರು ಕಾಷಾಯದ ಬಣ್ಣದ ಹತ್ತಿರ ಬರುವಂತಹ ಉಡುಪನ್ನು ಧರಿಸಿರುವ ಜಪಾನ್ ಯುವಕರು ಸ್ವಲ್ಪ ಜನ ವಯಸ್ಸಾದ ಒಬ್ಬ ವ್ಯಕ್ತಿಯ ಮಾರ್ಗದರ್ಶನದಲ್ಲಿ ಧ್ಯಾನ ಮಾಡುವುದನ್ನು ಕಲಿಯುತ್ತಿದ್ದರು. ಪಿತ್ರೆ ಅವರನ್ನು ಸಂದರ್ಶಿಸಿ ಬಹಳ ವಿಷಯಗಳನ್ನು ಮಾತನಾಡಿಕೊಂಡರು. ಕೊನೆಯದಾಗಿ ಅವರು ಹೀಗೆಂದರು, ಆ ವ್ಯಕ್ತಿಯು ಮಾತ್ರ ಜಪಾನ್ ಮನುಷ್ಯನಂತಿಲ್ಲ, ನೋಡಲು ಭಾರತೀಯನಂತೆ ಇದ್ದಾನೆ. ಹೌದು, ನಿಜವೇ. ನಾನು ಮರಣ ಹೊಂದಿದೆನೆಂದು ನನಗೆ ಸಮಾಧಿಯನ್ನು ಕಟ್ಟಿ ಅದರ ಹತ್ತಿರ ಪ್ರತಿ ವರ್ಷವೂ ಆ ದಿನವನ್ನು ಉತ್ಸವವಾಗಿ ನಡೆಸುತ್ತಿದ್ದಾರೆ. ಪ್ರತಿದಿನ ನೈವೇದ್ಯವನ್ನರ್ಪಿಸಿ ಅದನ್ನು ಅವರು ಕದಿಯುತ್ತಿದ್ದಾರೆ. ಅವರು ಹೀಗೆಂದರು, ತನ್ನ ಸಮಾಧಿ ಪೂನಾದಲ್ಲಿದೆ, ಅದನ್ನು ದರ್ಶಿಸೆಂದು ಅಲ್ಲಿರುವ ಅಭಯಂಕರ್ ಎಂಬುವವರನ್ನು ಸಂಧಿಸಿರೆಂದು ಹೇಳಿದರು. ಹಾಗೆ ಮುಂದುವರಿದು ಪೂನಾದಲ್ಲಿರುವ ತನ್ನ ಸಮಾಧಿಯನ್ನು ದರ್ಶಿಸೆಂದು ಅಲ್ಲಿರುವ ಅಭಯಂಕರ ಎಂಬ ವ್ಯಕ್ತಿಯನ್ನು ಕೂಡ ಭೇಟಿ ಮಾಡೆಂದು ಹೇಳಿದ್ದರು. ಶ್ರೀ ಪಿತ್ರೆ ಭಾರತ ದೇಶಕ್ಕೆ ಮರಳಿ ಬಂದ ಮೇಲೆ ಪೂನಾಗೆ ಹೋಗಿ ಶ್ರೀ ಮಹಾರಾಜರ ಸಮಾಧಿಯನ್ನು ದರ್ಶಿಸಿದರು. ಅಲ್ಲಿ ಶ್ರೀ ಮಹಾರಾಜರಿಗೆ ಅರ್ಪಿಸಿದ ಪ್ರಸಾದವನ್ನು ಚೀಲಗಳಲ್ಲಿ ಹಾಕಿಕೊಂಡು ಹೋಗುತ್ತಿರುವುದನ್ನು ನೋಡಿದರು. ನಂತರ ಶ್ರೀ ಮಹಾರಾಜರ ಸಮಾಧಿ ಮಂದಿರದ ಯಜಮಾನರಿಂದ ಅಣ್ಣಾ ಅವರ ವಿಳಾಸವನ್ನು ತಿಳಿದು ಅವರನ್ನು ಸಂಧಿಸಿ ತಾನು ಶ್ರೀ ಮಹಾರಾಜರನ್ನು ಸಶರೀರವಾಗಿ ಜಪಾನಿನಲ್ಲಿ ನೋಡಿ ಅವರೊಡನೆ ಮಾತನಾಡಿದನೆಂದು ಹೇಳಿದನು. ಇಲ್ಲಿ ನಾವು ಗಮನಿಸಬೇಕಾದ ವಿಷಯವೇನೆಂದರೆ, ಶ್ರೀ ಮಹಾರಾಜರು ಜಪಾನ್ ದೇಶವನ್ನು ನಾನು ಹಾಳು ಮಾಡುತ್ತೇನೆ ಎಂದು ಹೇಳಿದ ನಂತರ ಅಮೆರಿಕ ಜಪಾನ್ ದೇಶವನ್ನು ಹಾಳು ಮಾಡುತ್ತೇನೆ ಎಂದು ಹೇಳಿದ ನಂತರ ಅಮೆರಿಕ ಎರಡನೆಯ ಪ್ರಪಂಚ ಯುದ್ಧದ ಸಮಯದಲ್ಲಿ ನಾಗಸಾಕಿ ಎಂಬ ಪ್ರಾಂತದಲ್ಲಿ ಬಾಂಬಿನ ದಾಳಿ ನಡೆದು ಜಪಾನ್ ತುಂಬಾ ನಷ್ಟವನ್ನನುಭವಿಸಿತು. ಶ್ರೀ ಮಹಾರಾಜರು ತಾನೇ ಜಪಾನನ್ನು ಕಾಪಾಡುತ್ತೇನೆಂದಿದ್ದರು. ಆ ಮಾತಿನಿಂದ ಸಮಾಧಿಯ ನಂತರವೂ ಸಹ ಆ ದೇಶದ ಯುವಕರಿಗೆ ಮಾರ್ಗದರ್ಶಿಯಾಗಿ ಅವರನ್ನು ಸನ್ಮಾರ್ಗದಲ್ಲಿಡಲು ಶ್ರೀ ಮಹಾರಾಜರು ಅಲ್ಲಿದ್ದರು, ಇದ್ದಾರೆ ಕೂಡ. ಈ ಗ್ರಂಥದ ಪ್ರಾರಂಭದಲ್ಲಿ ಶ್ರೀ ಮಹಾರಾಜರು ನುಡಿದ ನುಡಿಗಳು ನೆನೆದರೆ ನನ್ನ ಸಮಾಧಿಯಿಂದಲೇ ನನ್ನ ಭಕ್ತರನ್ನು ಕಾಪಾಡುತ್ತೇನೆ ಎಂಬ ವಾಗ್ದಾನವು ಪೂರ್ಣ ಸತ್ಯವಾಗಿದೆ. ಸಮಾಧಿ ಹೊಂದುವುದೆಂದರೆ ಭೌತಿಕ ಕಾರ್ಯಕ್ರಮವೇ ಹೊರತು ಅವರ ಶಕ್ತಿಗಲ್ಲ. ಪೂನಾ ನಗರದಲ್ಲಿ ಶ್ರೀ ಶಂಕರ ಮಹಾರಾಜರ ಕ್ರಿಯೆಗಳು ಮತ್ತು ಅವರ ಲೀಲೆಗಳು. ವಾಸುದೇವ್ ಎಂ ಪಂಡಿತ್ ಶ್ರೀ ಮಹಾರಾಜರ ಶಿಷ್ಯರು ಮತ್ತು ಭಕ್ತರನ್ನು ಕುರಿತು ನಾವು ತಿಳಿದುಕೊಂಡೆವು. ಅವರ ಶಿಷ್ಯರೆಷ್ಟು, ಅವರು ಎಲ್ಲಿದ್ದಾರೆಂದು ತಿಳಿದುಕೊಳ್ಳುವುದು ಬಹಳ ಕಷ್ಟ. ಆದರೂ ಲಭ್ಯವಾದ ಸಮಾಚಾರಗಳ ಮೇರೆಗೆ ಕೆಲವರನ್ನು ಕುರಿತು ಮಾತ್ರ ಪ್ರಸ್ತಾಪಿಸಲಾಗಿದೆ. ಆದರೆ ಅವರು ಮಾತ್ರ ಶ್ರೀ ಮಹಾರಾಜರಿಂದ ಉದ್ಧರಿಸಲ್ಪಟ್ಟರೆಂದು ತಿಳಿಯಬಾರದು. ಇದೇ ವಿಷಯವನ್ನು ಶಿರಡಿ ಸಾಯಿ ಆರತಿ ಹಾಡಿನಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಲಾಗಿದೆ. ಅನಂತ ತುಲಾತೆ ಕಸೀರೆ ಸ್ತವಾವೆ, ಅನಂತ ತುಲಾತೆ ಕಸೇರೆ ನಮಾವೆ, ಅನಂತ ಮು ಅನಂತ ಮುಖಾಚಾಶಿಣೆ ಶೇಷಗಾತ ನಮಸ್ಕಾರ ಸಾಷ್ಟಾಂಗ ಶ್ರೀ ಸಾಯಿನಾಥ ಎಂದು ಕೀರ್ತಿಸಿದ್ದಾರೆ. ಈಗ ನಾವು ಎ ಎಂ ಪಂಡಿತ್ ಅವರನ್ನು ಕುರಿತು ತಿಳಿದುಕೊಳ್ಳೋಣ. ವಾಸುದೇವ್ ಎಂ ಪಂಡಿತ್ ಅವರನ್ನು ಬಂಧುಗಳು ಮತ್ತು ಸ್ನೇಹಿತರು ಪ್ರೀತಿಯಿಂದ ನಾನಾ ಪಂಡಿತ್ ಎಂದು ವ್ಯವಹರಿಸುತ್ತಾರೆ. ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ಜಾನೋರಿಕರ್ ಕುಟುಂಬದಲ್ಲಿ ಜನಿಸಿದ ವಾಸುದೇವ್ ಅವರನ್ನು ಪಂಡಿತ್ ಕುಟುಂಬದವರು ದತ್ತು ಸ್ವೀಕಾರ ಮಾಡಿಕೊಂಡರು. ಅವರು ಜನಿಸಿದ ಸ್ವಲ್ಪ ಕಾಲದಲ್ಲಿಯೇ ಅವರ ತಾಯಿಯು ಕಾಲವಾದರು. ಆಕೆಯು ಮರಣ ಸಮಯದಲ್ಲಿ ತನ್ನ ಕುಮಾರನನ್ನು ಶ್ರೀಮತಿ ಪಂಡಿತ್ ಅವರ ಕೈಯಲ್ಲಿಟ್ಟು ಆಕೆಯ ಜೊತೆ ಹೀಗೆಂದರು: ಶ್ರೀ ವಿಷ್ಣು ಮೂರ್ತಿಯು ನನಗಾಗಿ ಗರುಡ ವಾಹನವನ್ನು ಕಳುಹಿಸಿದ್ದಾನೆ. ನಾನು ವೈಕುಂಠಕ್ಕೆ ಸೇರುವ ಸಮಯ ಹತ್ತಿರವಾಗಿದೆ. ಈ ಮಗುವನ್ನು ನಿನ್ನ ಹೆತ್ತ ಮಗುವಿನಂತೆ ಬೆಳೆಸಿ ದೊಡ್ಡವನನ್ನಾಗಿ ಮಾಡು ಎಂದು ತನ್ನ ಮಗುವನ್ನು ದತ್ತಾಗಿ ಕೊಟ್ಟು ಕೊನೆಯ ಉಸಿರೆಳೆದರು. ಆ ಮಗುವನ್ನು ತೆಗೆದುಕೊಂಡ ತಾಯಿಯೂ ಕೂಡ ಸಾವಿರದ ಒಂಬೈನೂರ ನಲವತ್ತರಲ್ಲಿ ಮರಣಿಸಿದಳು. ಪಂಡಿತ್ ಅವರ ನಿಜವಾದ ಅಣ್ಣನವರು ತ್ರಯಂಬಕರ್ ಜಾನೋರಿಕರ್, ಸಾಂಪ್ರದಾಯ ಹಿಂದೂಸ್ತಾನ್ ಸಂಗೀತ ವಿದ್ವಾಂಸರು. ಶ್ರೀ ಶಂಕರ ಮಹಾರಾಜರನ್ನು ಹೇಗೆ ದರ್ಶಿಸಿದರೆಂದು ಮುಂದೆ ನೋಡೋಣ. ಶ್ರೀ ಮಹಾರಾಜರೊಡನೆ ಮೊದಲನೆಯ ಪರಿಚಯ. ಅನಂತರಾವು ಉಮಬ್ರಾಜಾಕರ್ ಎಂಬುವವನು ಸೋಲಾಪುರದ ಜನಾರ್ದನ್ ಮಹಾರಾಜರ ಭಕ್ತನೂ ಮತ್ತು ಶಿಷ್ಯನೂ ಹೌದು. ಆತನೇ ಮೊಟ್ಟ ಮೊದಲ ಬಾರಿಗೆ ಪಂಡಿತ್ನನ್ನು ಶ್ರೀ ಮಹಾರಾಜನೊಂದಿಗೆ ಪರಿಚಯ ಮಾಡಿಸಿದ. ನಾನಾ ಹೇಳಿದ ಈ ಅನುಭವವನ್ನು ಕೇಳಿದವರು ಯಾರಾದರೂ ಕಣ್ಣೀರಿಡದೆ ಇರಲಾರರು. ಅಂತಹ ವಿಷಯವನ್ನು ಹೇಳುವಾಗ ನಾನಾ ಬಹಳ ಉದ್ವೇಗಕ್ಕೆ ಗುರಿಯಾದರೆಂಬುದು ತಿಳಿಯುತ್ತದೆ. ಒಂದು ದಿನ ಅನಂತರಾವ್ ಉಮಬ್ರಾಜಾಕರ್ ನಾನಾ ಪಂಡಿತನನ್ನು ಶ್ರೀ ಮಹಾರಾಜರ ಬಳಿಗೆ ಕರೆತಂದನು. ಆಗ ನಾನಾ ವಯಸ್ಸು ಹದಿನೈದು ವರ್ಷ ಮಾತ್ರ. ಮಹಾರಾಜರು ಮೆಹೆಂದಲೆ ಬಂಗಲೆಯ ಮೂರನೆಯ ಅಂತಸ್ತಿನಲ್ಲಿದ್ದಾರೆ. ಅವರು ಮಹಾರಾಜರಿರುವ ಕೋಣೆಯೊಳಗೆ ಪ್ರವೇಶಿಸಿದಾಗ ಅವರ ಕೈಯಲ್ಲಿ ಬ್ರಾಂದಿ ಬಾಟಲಿದೆ, ಪಕ್ಕದಲ್ಲಿ ಚಾವುಟಿ ಇದೆ. ನಾನಾಗೆ ಎಂತಹ ಭಯವೂ ಆಗಲಿಲ್ಲ. ಶ್ರೀ ಅನಂತರಾವು ನಾನಾನನ್ನು ಶ್ರೀ ಮಹಾರಾಜರಿಗೆ ನಮಸ್ಕರಿಸೆಂದು ಹೇಳಿದನು. ನಾನಾ ನಮಸ್ಕರಿಸಿದೊಡನೆಯೇ ಶ್ರೀ ಮಹಾರಾಜರು ನಾನಾನನ್ನು ಎಬ್ಬಿಸಿ ತನ್ನ ತೊಡೆಯ ಮೇಲೆ ಕೂಡಿಸಿಕೊಂಡು ಬೆನ್ನು ನೀವುತ್ತಾ ತಾಯಿಯ ಪ್ರೀತಿಯನ್ನು ತೋರಿಸಿದರು. ಸ್ವಲ್ಪ ಸಮಯದ ನಂತರ ನಾನಾನೊಡನೆ ಶ್ರೀ ಮಹಾರಾಜರು ಒಂದು ಜಟಕಾವನ್ನು ತೆಗೆದುಕೊಂಡು ಬಾ ಎಂದರು. ನಾನಾ ಕೆಳಗೆ ಬಂದು ಜಟಕಾವನ್ನು ತಂದನು. ಈ ವಿಷಯ ಹೇಳಿದೊಡನೆ ಶ್ರೀ ಮಹಾರಾಜರು ತನಗೆ ಬಟ್ಟೆಯನ್ನು ಧರಿಸಲು ಸಹಾಯ ಮಾಡೆಂದರು. ಇಷ್ಟಕ್ಕೆ ಮುಂಚೆಯೇ ಅವರು ಉಡುಪುಗಳನ್ನು ಧರಿಸಿರುವುದರಿಂದ ಮೇಲಿನ ಕೋಟನ್ನು ಮಾತ್ರ ಹಾಕಿದರು ನಾನಾ. ಅದಾದ ನಂತರ ಇಬ್ಬರೂ ಸೇರಿ ಕೆಳಗೆ ಇಳಿದರು. ಜಟಕಾವನ್ನು ಸಮೀಪಿಸಿದ ನಂತರ ತನ್ನ ಹತ್ತಿರವಿದ್ದ ಚಾವುಟಿಯಿಂದ ಜಟಕಾ ಚಾಲಕನನ್ನು ಚಳ್ಳೆಂದು ಹೊಡೆದರು. ಆ ಗಾಡಿಯವನು ಆ ಹೊಡೆತವನ್ನು ತಿನ್ನುತ್ತಾ ನಿಶ್ಶಬ್ದವಾಗಿದ್ದನು. ನಾನಾನೊಡನೆ ಬಡವ ಕೂತುಕೊಳ್ಳೋ ಎಂದರು. ಕುದುರೆ ಗಾಡಿ ಹೊರಟಿತು. ಲಕ್ಷ್ಮೀ ಬೀದಿಗೆ ಹೋಗಿ ಅಲ್ಲಿಂದ ಡೆಕ್ಕನ್ ಕಂಪನಿಗೆ ಹೋಯಿತು. ಅದು ಅಂಚೆ ಕಚೇರಿಯ ಬಳಿ ಇದೆ. ಅದರ ಯಜಮಾನ ಖಾನ್ ಸಾಹೇಬ್. ಶ್ರೀ ಮಹಾರಾಜ್ ಗಾಡಿ ಇಳಿದು ಅಂಗಡಿಯೊಳಗೆ ಹೋದರು. ಹದಿನೈದು ವರ್ಷಗಳ ನಾನಾ ಬಳಿ ಹಣವಿಲ್ಲ. ಆದರೆ ಆ ಗಾಡಿಯವನೊಡನೆ ಶ್ರೀ ಮಹಾರಾಜರು ಈ ದಿನದಿಂದ ನಿನಗೆ ಒಳ್ಳೆಯ ವೃದ್ಧಿಯಾಗುತ್ತದೆ ಎಂದರು. ಆ ಮಾತಿನಿಂದ ಬಹಳ ಸಂತೋಷಿಸಿದ ಆ ಗಾಡಿಯವನು ಅಲ್ಲಿಂದ ಹೊರಟು ಹೋದನು. ನಾನಾ ಕೂಡ ಮನೆಗೆ ಹೊರಟನು. ನಿಜವಾಗಿಯೂ ಅಂದಿನಿಂದ ಗಾಡಿಯವನು ವೃದ್ಧಿ ಹೊಂದಿ ಬಹಳ ಶ್ರೀಮಂತನಾದನು. ಪ್ರತಿದಿನ ಶ್ರೀ ಮಹಾರಾಜರ ಸಮಾಧಿಯನ್ನು ದರ್ಶಿಸುತ್ತಿದ್ದನು. ನಾನಾ ಅಂದಿನಿಂದ ಪೂನಾಗೆ ಬಂದಾಗಲೆಲ್ಲ ಶ್ರೀ ಮಹಾರಾಜರ ದರ್ಶನ ಮಾಡುತ್ತಿದ್ದನು. ಜ್ಞಾನೇಶ್ವರಿಯನ್ನು ಗಾನ ಮಾಡುವ ಸಮಯದಲ್ಲಿ ಅವನು ಅಭಿನಯಿಸುತ್ತಿದ್ದನು. ಮೆಹೆಂದಲೆ ವಾಡಾದಲ್ಲಿ ಕೀರ್ತನೆಗಳು ಜ್ಞಾನೇಶ್ವರಿ ಗಾನ ನಡೆಯುತ್ತಿದೆ ಎಂದು ತೈ ಸಾಹೇಬ್ ಬಹಳ ಚೆನ್ನಾಗಿ ಭಕ್ತಿಯಿಂದ ಗಾನ ಮಾಡುತ್ತಾರೆಂಬ ವಿಷಯ ನಾವು ಮುಂಚೆಯೇ ತಿಳಿದುಕೊಂಡಿದ್ದೇವೆ. ಜ್ಞಾನೇಶ್ವರಿ ಎಂದರೆ ಶ್ರೀ ಮಹಾರಾಜರಿಗೆ ಬಹಳ ಇಷ್ಟ. ಒಮ್ಮೆ ಶಿವನ ಕುರಿತು ಆಧ್ಯಾತ್ಮಿಕ ಉಪನ್ಯಾಸವನ್ನು ಬಹಳ ಸ್ಪಷ್ಟವಾಗಿ ವಿವರಿಸುತ್ತಿದ್ದಾಗ ಶ್ರೀ ಮಹಾರಾಜರು ತನ್ಮಯತ್ವದಿಂದ ಶಿವತಾಂಡವವನ್ನು ಪ್ರಾರಂಭಿಸಿದರು. ಆ ನೃತ್ಯವು ಎಷ್ಟು ಸುಂದರವಾಗಿತ್ತೆಂದರೆ ನೋಡಿ ತಣಿಸಬೇಕೇ ವಿನಃ ವರ್ಣಿಸಲಸಾಧ್ಯ. ಆ ಕಾರ್ಯಕ್ರಮಕ್ಕೆ ಬಂದಿದ್ದವರೆಲ್ಲ ಶ್ರೀ ಮಹಾರಾಜರ ಸ್ಥಾನದಲ್ಲಿ ಪರಮಶಿವನನ್ನು ನೋಡಿದರಂತೆ. ನಾನಾ ಕೂಡ ಈ ದರ್ಶನಾನುಭವವನ್ನು ಹೊಂದಿದನು. ಅದೃಷ್ಟವೆಂಬುದಿದ್ದರೆ ಅನುಭವವು ಅಷ್ಟಕ್ಕದೇ ದೊರೆಯುತ್ತದೆ. ಗಂಗಾ ಸ್ನಾನದಿಂದ ಪಾಪಗಳೆಲ್ಲ ಕಳೆದು ಹೋಗುತ್ತವಂತೆ. ಅದೆಷ್ಟು ನಿಜವೋ ತಿಳಿಯದು. ಆದರೆ ಸದ್ಗುರುವಿನ ದರ್ಶನದಿಂದ ಅವನ ಜೀವನವೇ ಬದಲಾಯಿತು. ಶ್ರೀ ಮಹಾರಾಜರನ್ನು ಶಿವನಂತೆ ಕಾಣುವ ಭಾಗ್ಯ ಲಭಿಸಿತು. ಸದ್ಗುರುಗಳು ತಮ್ಮ ಭಕ್ತರಿಗೆ ಅವರ ಇಷ್ಟ ದೈವದ ರೂಪದಲ್ಲಿ ದರ್ಶನ ಕೊಟ್ಟು ಭಕ್ತರನ್ನು ಅನುಗ್ರಹಿಸುತ್ತಾರೆ. ಅವರಿಗೆ ವಿವಿಧ ದೇವತೆಗಳಿಗೂ ಭೇದವೇ ಇಲ್ಲ. ಇದಕ್ಕನುಗುಣವಾಗಿ ಭಗವದ್ಗೀತೆಯಲ್ಲಿ ಶ್ರೀ ಕೃಷ್ಣನು ಹೀಗೆ ಹೇಳಿದ್ದಾನೆ. ಜ್ಞಾನ ವಿಜ್ಞಾನ ಯೋಗವೆಂಬ ಏಳನೇ ಅಧ್ಯಾಯದಲ್ಲಿನ ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡನೇ ಶ್ಲೋಕಗಳಲ್ಲಿ ಗೀತಾಚಾರ್ಯರು ಹೇಳಿದುದೇನೆಂದರೆ, ಯೋ ಯೋ ಯಾಂ ಯಾಂ ತನುಂ ಭಕ್ತಃ ಯಾ ಶ್ರದ್ಧಾಯೋರ್ಚಿತಂ ಇಚ್ಛತಿ ತಸ್ಯ ತಸ್ಯಾಚಲಂ ಶ್ರದ್ಧಾಂ ತಾಮೇವ ವಿದದಾಮ್ಯಹಂ. ಶ್ರದ್ಧೆಯಿಂದ ಯಾವ ಭಕ್ತನು ಯಾವ ದೇವತಾ ಮೂರ್ತಿಯನ್ನು ಆರಾಧಿಸಲು ಕೂರುವನೋ ಆ ದೇವತೆಗಳ ಮೇಲೆ ಶ್ರದ್ಧೆ ಮತ್ತು ಭಕ್ತಿಗಳು ಮತ್ತು ಆ ದೇವತೆಯನ್ನು ಕುರಿತು ಆತನು ಮಾಡುವ ಆರಾಧನೆಯು ಸ್ಥಿರವಾಗಿರುವಂತೆ ಮಾಡುವುದೂ ಸಹ ತಾನೇ ಎಂದು ಒತ್ತಿ ಹೇಳುತ್ತಿದ್ದಾನೆ ಶ್ರೀಕೃಷ್ಣನು. ಸತಾಯ ಶ್ರದ್ಧಾಯ ಯುಕ್ತಸ್ಥ ಶರಧಾನಮೀಹ ಲಭತೆ ಚಿತತಃ ಕಾಮಸೇಯೈವ ವಿನಿತಾ ನಿಹತಾನ್. ದೇವತಾ ಮೂರ್ತಿಯನ್ನು ಶ್ರದ್ಧೆಯಿಂದ ಪೂಜಿಸಿ ತಮ್ಮ ಅಭಿಷ್ಟಗಳನ್ನು ಹೊಂದುವನು. ನಿಜಕ್ಕೂ ಆ ದೇವತಾ ಮೂರ್ತಿಯ ರೂಪದಲ್ಲಿ ಅಭಿಷ್ಟವನ್ನು ತೀರಿಸಿದವನು ನಾನೇ ಎಂದು ಶ್ರೀ ಕೃಷ್ಣನು ಹೇಳಿದ್ದಾನೆ. ಶ್ರೀ ಸಾಯಿಬಾಬಾ ತನ್ನ ಭಕ್ತರಿಗೆ ವಿನಾಯಕನಾಗಿ, ರಾಮನಾಗಿ, ನರಸಿಂಹಸ್ವಾಮಿಯಾಗಿ, ದತ್ತಾತ್ರೇಯನಾಗಿ, ಆಂಜನೇಯ ಸ್ವಾಮಿಯಾಗಿ ಅನೇಕ ರೂಪಗಳಲ್ಲಿ ದರ್ಶನವನ್ನು ಕೊಟ್ಟಿರುವ ವಿಷಯವನ್ನು ಶ್ರೀ ಶಿರಡಿ ಸಾಯಿ ಲೀಲಾಮೃತದಲ್ಲಿ ಓದಿದ್ದೇವೆ. ಅದೇ ವಿಧವಾಗಿ ಶ್ರೀಪಾದ ಶ್ರೀ ವಲ್ಲಭರಿಂದ ಹಿಡಿದು ನಮ್ಮ ವಿಠ್ಠಲ್ ಬಾಬಾವರೆಗೂ ಎಲ್ಲರೂ ನಮಗೂ ಇತರ ದೇವತೆಗಳಿಗೂ ಭೇದವಿಲ್ಲವೆಂದು ಹೇಳಿ ಅದೇ ರೀತಿಯಾಗಿ ದರ್ಶನ ಕೊಟ್ಟು ಅನುಗ್ರಹಿಸುತ್ತಿದ್ದರು. ನಾವು ಮಾಡುತ್ತಿರುವುದೇನು? ಚಿಕ್ಕ ಆಕರ್ಷಣೆಯೊಂದಿಗೆ ಬೇರೆ ಕಡೆಗೆ ಹೋಗುವುದು, ಮತ್ತೆ ಮೂಗು ಮುರಿದು ನಂತರ ಹಳೆಯ ದಾರಿ ಹಿಡಿಯುವುದು ನಮ್ಮ ರೂಢಿಯಾಗಿದೆ. ಸದ್ಗುರು ತಮ್ಮ ಭಕ್ತರ ಕರ್ಮವನ್ನು ಕಳೆದು ಅವರನ್ನು ಒಳ್ಳೆಯವರನ್ನಾಗಿ ಬದಲಾಯಿಸಿ ಜ್ಞಾನಿಗಳಾಗಲು ತಕ್ಕ ಶಿಕ್ಷಣವನ್ನು ನೀಡುತ್ತಿರುತ್ತಾರೆ. ಇಲ್ಲಿ ಮಾರ್ಜಾಲ ಕಿಶೋರ ನ್ಯಾಯ, ಮರ್ಕಟ ಕಿಶೋರ ನ್ಯಾಯ ಎಂಬಂತೆ ಅವರವರ ಅರ್ಹತೆಯನ್ನು ಅನುಸರಿಸಿ ಸದ್ಗುರುಗಳು ಅನುಗ್ರಹಿಸುತ್ತಾರೆ. ಎಲ್ಲಕ್ಕಿಂತ ಮಿಗಿಲಾಗಿ ತಮ್ಮ ಗುರುವಿನ ಬಗ್ಗೆ ಶ್ರದ್ಧೆ ಭಕ್ತಿಗಳನ್ನು ಹೊಂದಿರಬೇಕು. ಶ್ರೀ ಸಾಯಿಬಾಬಾ ಕೋರಿದ ಎರಡು ರೂಪಾಯಿಗಳಾದ ಶ್ರದ್ಧೆ ಭಕ್ತಿಗಳನ್ನು ಹೊಂದಿರಬೇಕು. ಎರಡು ರೂಪಾಯಿಗಳನ್ನು ಶ್ರೀ ಬಾಬಾರವರ ದೇವಸ್ಥಾನದಲ್ಲಿ ದಕ್ಷಿಣೆ ಹಾಕುತ್ತೇವೆ. ಆದರೆ ನಿಜವಾದ ಎರಡು ರೂಪಾಯಿಗಳೆಂದರೆ ಶ್ರದ್ಧೆಗಳನ್ನು ನಾವು ಮುಚ್ಚಿಟ್ಟುಕೊಳ್ಳುತ್ತೇವೆ. ಇವನ್ನು ಕೊಡದೇ ಇದ್ದಷ್ಟು ಕಾಲ ಗುರುವಿನ ಅನುಗ್ರಹವಾಗದು. ನಾನಾ ಪಂಡಿತ್ನ ಪೂರ್ವ ಪುಣ್ಯ ಫಲದಿಂದ ಆತನ ಅದೃಷ್ಟ ಚೆನ್ನಾಗಿದ್ದು ಆತನ ಹದಿನೈದನೇ ವಯಸ್ಸಿನಲ್ಲೇ ಸದ್ಗುರುವಿನ ಅನುಗ್ರಹ ಲಭಿಸಿತು. ಹೆತ್ತ ತಾಯಿಯನ್ನು ಕಳೆದುಕೊಂಡ ಅವನಿಗೆ ಆ ವಯಸ್ಸಿನಲ್ಲಿ ಬೆಳೆಸಿದ ತಾಯಿಯೂ ಸಹ ಕಾಲವಾದಳು. ಆತನಿಗೆ ಅದೇ ಸಮಯದಲ್ಲಿ ಶ್ರೀ ಮಹಾರಾಜರ ದರ್ಶನವಾಯಿತು. ಶ್ರೀ ಮಹಾರಾಜರು ಆತನನ್ನು ತನ್ನ ತೊಡೆಯ ಮೇಲೆ ಕೂಡಿಸಿಕೊಂಡು ಆತನು ಕಳೆದುಕೊಂಡ ತಾಯಿಯ ಪ್ರೀತಿ ವಾತ್ಸಲ್ಯವನ್ನು ನೀಡಿದರು. ನಂತರ ಅವನಿಗೆ ಶಿವತಾಂಡವವನ್ನು ನೋಡುವ ಭಾಗ್ಯವನ್ನು ಕರುಣಿಸಿದರು. ರಾವ್ ಸಾಹೇಬ್ ನಾನಾನನ್ನು ವಶ್ಯ ಎಂದು ಪ್ರೀತಿಯಿಂದ ಕರೆದು ತಮ್ಮ ಮಗನಿಗಿಂತ ಹೆಚ್ಚಾಗಿ ನೋಡಿಕೊಳ್ಳುತ್ತಿದ್ದರು. ಈ ನಾನಾ ಪಂಡಿತ್ಗೆ ಇದೆಲ್ಲ ಸಿಕ್ಕಿದ್ದು ಸದ್ಗುರುವಿನ ಅನುಗ್ರಹದಿಂದಲೇ ಅಲ್ಲವೇ? ಸಮಾಧಿಯ ನಂತರ ನಾನಾ ಸಾಹೇಬನ ಅನುಭವಗಳೆಲ್ಲ ಸಮಾಧಿಯ ನಂತರ ನಡೆದವುಗಳೇ. ಈ ಘಟನೆಗಳಲ್ಲೆಲ್ಲ ಶ್ರೀ ಮಹಾರಾಜರು ಅನೇಕ ರೂಪಗಳಲ್ಲಿ ಬೇರೆ ಬೇರೆ ವ್ಯಕ್ತಿಗಳ ಮೂಲಕ ನಾನಾನನ್ನು ಸಂಧಿಸಿ ಅನೇಕಾನೇಕ ಅನುಭವಗಳನ್ನು ಪ್ರಸಾದಿಸಿದರು. ಇದರಲ್ಲಿ ಕೆಲವನ್ನು ಮಾತ್ರವೇ ಇಲ್ಲಿ ಪ್ರಸ್ತಾಪಿಸಲಾಗಿದೆ. ಶ್ರೀ ಮಹಾರಾಜರು ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಸಮಾಧಿ ಹೊಂದಿದರು. ಅವರು ಸಮಾಧಿಯಾದ ಹದಿನೈದು ತಿಂಗಳಿಗೆ ಅಂದರೆ ಇಪ್ಪತ್ತೊಂದು ಏಳು ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಸರಿಯಾಗಿ ಗುರುಪೌರ್ಣಮಿಯ ಮಾರನೆಯ ದಿನ ನಾನಾ ತಂದೆಯೂ ಕೂಡ ಸ್ವರ್ಗಸ್ಥರಾದರು. ಆ ದುಃಖದ ಸಮಯದಲ್ಲಿ ಯೋಗಿ ದಯಾನಂದನ ರೂಪದಲ್ಲಿ ಶ್ರೀ ಮಹಾರಾಜರು ಬಂದು ನಾನಾನನ್ನು ಸಮಾಧಾನಪಡಿಸಿದರು. ಮತ್ತೊಮ್ಮೆ ನಾನಾ ಕುಟುಂಬದಲ್ಲಿ ಸಮಸ್ಯೆಗಳೊಡನೆ ಒದ್ದಾಡುತ್ತಿದ್ದರೆ ಮಾಮಾಧೇಕ್ನೆ ಶ್ರೀಮಂತನಾದ ಶಂಭು ರೂಪದಲ್ಲಿ ಬಂದು ಸಮಾಧಾನಪಡಿಸಿ ಸಮಸ್ಯೆಯನ್ನು ಪರಿಷ್ಕರಿಸಿದರು. ಅದೇ ಸಮಯದಲ್ಲಿ ಮಂತ್ರೋಪದೇಶವನ್ನು ಮಾಡಿದ್ದು ತುಂಬಾ ವಿಶೇಷ. ಅವರು ಯಾವ ಸಂದರ್ಭದಲ್ಲಾದರೂ ಯಾವ ರೂಪದಲ್ಲಾದರೂ ಇಲ್ಲವೇ ನಮ್ಮ ಮನಸ್ಸಿಗೆ ನಮಗೆ ಮಂತ್ರೋಪದೇಶವನ್ನು ಮಾಡಬಹುದು. ಆದರೆ ಅದನ್ನು ತಿಳಿಯುವ ಸುಜ್ಞಾನ ನಮಗಿರಬೇಕು. ಓಂ ದಿಗಂಬರಾಯ ವಿದ್ಮಹೆ ವಿಶ್ವಾಂಬರಾಯ ಧೀಮಹಿ ತನ್ನೋ ವಿಠಲಾನಂದ ಪ್ರಚೋದಯಾತ್. ಈ ಮಂತ್ರವು ತನ್ನಷ್ಟಕ್ಕೆ ತಾನೇ ನನಗೆ ಒಲಿದು ಬಂದ ವಿಠಲಾನಂದ ಗಾಯತ್ರಿ ಮಂತ್ರ. ಕಷ್ಟ ಸಮಯದಲ್ಲಿ ಈ ಮಂತ್ರದಿಂದ ನನಗೆ ಎಷ್ಟೋ ಒಳ್ಳೆಯದಾಗಿದೆ. ಈ ಮಂತ್ರವು ಎಲ್ಲರಿಗೂ ಎಷ್ಟೋ ಒಳ್ಳೆಯದನ್ನು ಮಾಡುತ್ತದೆ. ಮಂತ್ರವೆಂಬುದನ್ನು ರಹಸ್ಯವಾಗಿಟ್ಟುಕೊಳ್ಳಬೇಕು. ಆದರೆ ಗುರುಪ್ರಸಾದವನ್ನು ಎಲ್ಲರಿಗೂ ಹಂಚುವ ಉದ್ದೇಶದಿಂದ ಬರೆಯಲಾಗಿದೆ. ಮಂತ್ರ ಪ್ರಯೋಗದಿಂದ ರಕ್ಷಿಸಿದ ಶ್ರೀ ಮಹಾರಾಜರು. ಮೇಲಿನ ಸಂಘಟನೆಯು ನಡೆದ ಹತ್ತು ವರ್ಷಗಳ ನಂತರ ಶ್ರೀ ಮಹಾರಾಜರು ನಾನಾ ಮತ್ತು ಆತನ ಕುಟುಂಬವನ್ನು ಕ್ಷುದ್ರ ಪ್ರಯೋಗದಿಂದ ಆತನ ಅತ್ತಿಗೆಯ ರೂಪದಲ್ಲಿ ರಕ್ಷಿಸಿದ ಘಟನೆಯನ್ನು ಈಗ ನಾವು ನೋಡೋಣ. ಇಪ್ಪತ್ತೊಂದು ಎರಡು ಸಾವಿರದ ಒಂಬೈನೂರ ಐವತ್ತೆಂಟರಂದು ನಾನಾ ಮಕ್ಕಳ ಉಪನಯನವು ನಡೆಯುತ್ತಿತ್ತು. ಅದಕ್ಕೆ ಮುಂದಿನ ದಿನ ಗ್ರಹಶಾಂತಿ ಮತ್ತು ಇತರ ಶಾಂತಿ ಕಾರ್ಯಕ್ರಮವು ಯಥಾವಿಧಿಯಾಗಿ ನಡೆಯಿತು. ನಾನಾ ಆತನ ಹೆಂಡತಿ ಇಬ್ಬರು ಮಣೆಯ ಮೇಲೆ ಕುಳಿತು ಪೂಜೆ ಮಾಡುತ್ತಿದ್ದರು. ಅಡುಗೆಯ ಕಾರ್ಯಕ್ರಮವನ್ನು ದೇಕ್ನೆ ಮಾಮಾನ ಹೆಂಡತಿಯಾದ ಶ್ರೀಮತಿ ಸೋಮನ್ಗೆ ಒಪ್ಪಿಸಿದರು. ಅಲ್ಲಿಯವರು ಶ್ರೀಮತಿ ಸೋಮನ್ನನ್ನು ದೇವಿ ಅವತಾರವೆಂದು ಎಲ್ಲರೂ ಭಾವಿಸುತ್ತಿದ್ದರು. ಅಡುಗೆ ಮನೆಯಲ್ಲಿರುವ ಸೋಮನ್ ತಮ್ಮ ಬುದ್ಧಿಗೆ ತಕ್ಕಂತೆ ಬಗೆ ಬಗೆಯ ಕ್ಷುದ್ರ ಪ್ರಯೋಗಗಳನ್ನು ಪ್ರಾರಂಭಿಸಿದಳು. ಆ ಸಮಯದಲ್ಲಿ ನಾನಾ ಅತ್ತಿಗೆಯಾದ ಲತಾ ಮತ್ತೊಂದು ಕೋಣೆಯಿಂದ ಇದ್ದಕ್ಕಿದ್ದಂತೆ ಕಿರುಚಿದಳು. ವಶ್ಯ, ಏನು ನಡೆದಿದೆ ಅಡಿಗೆ ಮನೆಯಲ್ಲಿ? ಲತಾ ಯಾವಾಗಲೂ ನಾನಾನನ್ನು ವಶ್ಯ ಎಂದು ಕರೆಯುವುದಿಲ್ಲ. ಆಕೆಯ ರೂಪದಲ್ಲಿ ಕರೆದದ್ದು ಶ್ರೀ ಮಹಾರಾಜರು. ಇನ್ನು ಅವರು ಹೀಗೆಂದರು, ಹೊರಗೆ ಹೋಗು, ನಾನು ಇಲ್ಲಿಯೇ ಇದ್ದೇನೆ. ಶ್ರೀಮತಿ ಸೋಮನ್ನನ್ನು ಆವಾಹಿಸಿರುವ ಆತ್ಮವನ್ನುದ್ದೇಶಿಸಿ ಆಡಿರುವ ಮಾತುಗಳಿವು. ಆಕೆ ಬೈದುಕೊಳ್ಳುತ್ತಾ ಹೊರಗೆ ಹೊರಟಳು. ಇಷ್ಟಕ್ಕೂ ಶ್ರೀಮತಿ ಸೋಮನ್ ಶರೀರದಲ್ಲಿದ್ದುದು ಸೋಮನ್ ಮೊದಲನೇ ಹೆಂಡತಿಯ ಆತ್ಮ ಮಾತ್ರವೇ. ಆ ಆತ್ಮವು ಆಕೆಯನ್ನು ಆವರಿಸಿ ಪಂಡಿತನ ಕುಟುಂಬವನ್ನು ನಾಶ ಮಾಡಲು ಆಕೆ ಸ್ವಲ್ಪ ಕುಂಕುಮ ಮತ್ತು ಬಳೆಗಳನ್ನು ಅವರಿಗೆ ಕೊಟ್ಟು ದೇವರ ಮನೆಯಲ್ಲಿಡಲು ಹೇಳಿದಳು. ಅಷ್ಟರವರೆಗೂ ಶ್ರೀ ಮಹಾರಾಜರು ಸುಮ್ಮನೆ ಇದ್ದರು. ಯಾವಾಗ ಆಕೆ ಅಡುಗೆ ಮನೆಯಲ್ಲಿ ನಿಂತು ಮಂತ್ರ ಪ್ರಯೋಗ ಪ್ರಾರಂಭಿಸಿದಳೋ ತಕ್ಷಣವೇ ಶ್ರೀ ಮಹಾರಾಜರು ಪಂಡಿತ್ ಅತ್ತಿಗೆಯ ರೂಪದಲ್ಲಿ ಬಂದು ಶ್ರೀಮತಿ ಸೋಮನ್ನನ್ನು ಹೊರಗಟ್ಟಿ ಕ್ಷುದ್ರ ಪ್ರಯೋಗದಿಂದ ರಕ್ಷಿಸಿದರು. ನಂತರ ಆ ಕುಂಕುಮ ಮತ್ತು ಬಳೆಗಳನ್ನು ಹೊರಗೆ ಬಿಸಾಡಿದರು. ಇದು ಶ್ರೀ ಮಹಾರಾಜರ ರಕ್ಷಣೆ ಎಂಬುದಕ್ಕೆ ಇದೊಂದು ಉದಾಹರಣೆ ಮಾತ್ರವೇ. ಶ್ರೀ ಶಂಕರ ಮಹಾರಾಜರ ಲೀಲೆಗಳು ಎಷ್ಟೋ ಆಸಕ್ತಿಕರವಾಗಿಯೂ ಉತ್ಸಾಹವನ್ನುಂಟು ಮಾಡುವುದಾಗಿಯೂ ಇದೆಯಲ್ಲವೇ? ಮತ್ತೆ ತಡವೇಕೆ, ಮತ್ತೊಂದು ಅದ್ಭುತವಾದ ಲೀಲೆಯನ್ನು ನೋಡೋಣ. ಮರಣದಿಂದ ಕಾಪಾಡಿದ ಶ್ರೀ ಮಹಾರಾಜರು. ನಾನಾ ಪಂಡಿತ್ ಉಪಾಧ್ಯಾಯನಾಗಿದ್ದನು. ಅವನಿಗೆ ಇಬ್ಬರು ಹೆಣ್ಣು ಮಕ್ಕಳು ಮತ್ತು ಇಬ್ಬರು ಗಂಡು ಮಕ್ಕಳು ಇದ್ದರು. ಅವನ ದೊಡ್ಡ ಮಗ ವಾಡಿಯ ಕಲಾಶಾಲೆಯಲ್ಲಿ ಕಾಮರ್ಸ್ ಪ್ರೊಫೆಸರ್ ಆಗಿದ್ದಾನೆ. ಆತನ ಹೆಸರು ರವಿ. ಅಂದು ಸಾವಿರದ ಒಂಬೈನೂರ ನಲವತ್ತಾರನೇ ಇಸುವಿ. ಸುಮಾರು ಹತ್ತು ವರ್ಷ ವಯಸ್ಸಿನಲ್ಲಿ ಒಂದು ಸಾಯಂಕಾಲ ಆತನ ಸ್ಕೂಲಿನಿಂದ ಬಂದನು. ನಾನಾ ತನ್ನ ಸಾಯಂಕಾಲದ ಪೂಜೆಯಲ್ಲಿದ್ದಾನೆ. ಆ ಸಮಯದಲ್ಲಿ ರವಿಯ ಬಾಯಿ ಸೊಟ್ಟಗಾಗಿ ಜ್ಞಾನ ತಪ್ಪಿ ಬಿದ್ದು ಹೋದನು. ನಾನಾ ಪೂಜೆ ಪೂರ್ತಿ ಮುಗಿಸಿ ಹೊರಗೆ ಬಂದು ನೋಡಲು ಮಗ ರವಿ ಮೈ ಮೇಲೆ ಜ್ಞಾನವಿಲ್ಲದೆ ಬಿದ್ದಿದ್ದಾನೆ. ಅವನ ಹೆಂಡತಿ, ಮಗ ಹೀಗೆ ಬಿದ್ದಿದ್ದರೆ ಸುಮ್ಮನಿದ್ದೀರಲ್ಲ, ಹೋಗಿ ಡಾಕ್ಟರನ್ನು ಕರೆಯಬಾರದೆ ಎಂದು ಅಳುತ್ತಿದ್ದಾಳೆ. ನಾನು ಯಾರನ್ನು ಆರಾಧಿಸುತ್ತೇನೆಯೋ ಅವರಿಗಿದು ಸ್ವಲ್ಪವಾದರೂ ಅವಮಾನವೆನಿಸಿದರೆ ಅವರೇ ಬಂದು ಕಾಪಾಡುತ್ತಾರೆ ಎಂದು ಸುಮ್ಮನೆ ಕುಳಿತರು. ಆದರೆ ಹೆತ್ತ ತಾಯಿಯು ತಡೆಯಲಾಗದೆ ಡಾಕ್ಟರನ್ನು ಕರೆತರಲು ಒತ್ತಾಯಿಸಿದಳು. ಬೇರೆ ವಿಧಿಯಿಲ್ಲದೆ ಆತನು ಡಾಕ್ಟರ್ ಆಪ್ಪೆ ಆಸ್ಪತ್ರೆಗೆ ಹೋದನು. ಅಲ್ಲಿ ಡಾಕ್ಟರ್ ಇರಲಿಲ್ಲ, ಬೇರೆ ಪೇಷಂಟ್ ನೋಡಲು ಹೋಗಿದ್ದರು. ಇನ್ನು ಮಾಡುವುದೇನಿದೆ, ನಾನಾ ತನ್ನ ಮಗನಿಗೆ ಬಹಳ ಸೀರಿಯಸ್ ಆಗಿದೆ ಎಂದು ಬರಬೇಕಾಗಿದೆ ಎಂದು ವಿನಂತಿ ಎಂದು ಒಂದು ಚೀಟಿ ಬರೆದಿಟ್ಟು ಮನೆ ಸೇರಿದರು. ಇನ್ನು ಮನೆ ಸೇರುವುದರಲ್ಲಿ ಮಗನು ಚೆನ್ನಾಗಿ ನಡೆಯುತ್ತಿದ್ದಾನೆ. ಏನಾಯಿತು ಪಾಪು, ಬಾ ಮಗು ಎಂದು ನಡೆದ ವಿಷಯವನ್ನು ಕೇಳಿದರು ಪಂಡಿತ್. ಅದಕ್ಕೆ ತಾನು ಸ್ಪೃಹೆ ಇಲ್ಲದೆ ಮಲಗಿದ್ದ ಸಮಯದಲ್ಲಿ ಶ್ರೀ ಮಹಾರಾಜರು ಬಂದು, ಏ ಬಡವ, ಎಲ್ಲಿಗೆ ಹೋಗುತ್ತಾ ಇದ್ದೀಯಾ, ಬಾ ಹಿಂದಕ್ಕೆ ಎಂದು ಕೂಗಿದರು. ಮತ್ತೊಂದು ಲೋಕದ ಪ್ರಯಾಣವನ್ನು ರದ್ದು ಮಾಡಿ ರವಿ ಶರೀರದೊಳಗೆ ಆ ಆತ್ಮ ಪ್ರವೇಶಿಸಿತು. ಆತನ ಜೀವನ ಯಾತ್ರೆಯು ಮತ್ತೆ ಪ್ರಾರಂಭವಾಯಿತು. ಪ್ರಾಣ ಹೋದ ಮಗನನ್ನು ಮತ್ತೆ ಈ ವಿಧವಾಗಿ ರಕ್ಷಿಸಿ ಬದುಕಿಸಿದರು ಶ್ರೀ ಮಹಾರಾಜ್. ಇಲ್ಲಿಗೆ ಒಂಬತ್ತನೇ ದಿನದ ಪಾರಾಯಣವು ಸಮಾಪ್ತಿಯಾಯಿತು. ಶ್ರೀ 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 ಸ್ವಾಮಿ ಸಮರ್ಥ ಪ್ರಿಯ ಶಿಷ್ಯ ಶಂಕರ್ ಮಹಾರಾಜ್ ಕಿ ಜೈ.